ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಸ್ಪೆಷಲ್. ನಾನು Sudha Gowda. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಷ್ಟು ದಿನ ಚಾಲಕ ಸಹಿತ ಮೆಟ್ರೋಗಳಲ್ಲಿ ಓಡಾಡ್ತಾ ಇದ್ವಿ, ಆದ್ರೆ ಇನ್ನು ಮುಂದೆ ಚಾಲಕ ರಹಿತ metro ರೈಲಿನಲ್ಲಿ ಓಡಾಡುವಂತ ಸಮಯ ಬಂದಿದೆ. ಹೌದು, namma metro ಹಳದಿ ಮಾರ್ಗದಲ್ಲಿ ಸಂಚಾರ ನಡೆಸೋಕೆ ಚಾಲಕ ರಹಿತ metro ಬೆಂಗಳೂರಿಗೆ ಬರಲಿದೆ. ಈಗಾಗಲೇ ಈ metro ರೈಲನ್ನ ಚೀನಾದಿಂದ ಚೆನ್ನೈಗೆ ರಫ್ತು ಮಾಡಲಾಗಿದೆ. ಇದು ಫೆಬ್ರವರಿಯಲ್ಲಿ ಚೆನ್ನೈನ ಬಂದರಿಗೆ ಬಂದು ತಲುಪಲಿದ್ದು, ಬಳಿಕ ರಸ್ತೆ ಮಾರ್ಗವಾಗಿ ಹೆಬ್ಬಗೋಡಿ ಡಿಪೋಗೆ ತಲುಪಲಿದೆ. ಚೀನಾದಿಂದ ಹಡಗಿನಲ್ಲಿ ರೈಲನ್ನ ಕಳುಹಿಸಿಕೊಟ್ಟಿರುವಂತಹ ವಿಡಿಯೋ ತುಣುಕು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. China rolling railway stock corporation ಸಂಸ್ಥೆ ಒಟ್ಟು ಇನ್ನೂರ ಹದಿನಾರು ಕೋಚ್ಗಳನ್ನ ಪೂರೈಸಲು ಒಪ್ಪಂದ ಮಾಡಿಕೊಂಡಿದೆ. ಈ ರೈಲಿನ ವಿಶೇಷತೆ ಅಂದ್ರೆ ಪ್ರೋಗ್ರಾಮಿಂಗ್ ಆಧಾರದಲ್ಲಿ ಚಾಲಕರಹಿತ metro ರೈಲು ಸಂಚರಿಸುತ್ತೆ. ಇನ್ನು ಕಂಟ್ರೋಲ್ ರೂಮ್ನಲ್ಲಿ ಈ ರೈಲಿನ ಮೇಲೆ ನಿಗಾವನ್ನ ವಹಿಸಲಾಗುತ್ತೆ. ಇಪ್ಪತ್ತೈದು ಕೆವಿ ವಿದ್ಯುತ್ ಸಹಾಯ ಸಾಮರ್ಥ್ಯದಿಂದ ರೈಲು ಸಂಚಾರವನ್ನ ಮಾಡಲಿದೆ. ಅಂದಾಜು ಎರಡು ವರ್ಷಗಳ ಕಾಲ ಹಳದಿ ಮಾರ್ಗದಲ್ಲಿ ಚಾಲಕ ಸಹಿತವಾಗಿ ಈ ಒಂದು metro ರೈಲು ಸಂಚರಿಸುತ್ತೆ. ಅದಾದ ಬಳಿಕ ಚಾಲಕ ರಹಿತವಾಗಿ ಈ metro ರೈಲುಗಳು ಹಳದಿ ಮಾರ್ಗದಲ್ಲಿ ಓಡಾಡಲಿವೆ. ಬಿಎಂಆರ್ಸಿಎಲ್ ಅಧಿಕಾರಿಗಳ ತಂಡ ಇತ್ತೀಚೆಗಷ್ಟೇ ಚೀನಾಗೆ ಭೇಟಿ ಕೊಟ್ಟು ಈ metro ರೈಲನ್ನ ಪರಿಶೀಲನೆ ನಡೆಸಿತ್ತು. ಅತ್ಯಾಧುನಿಕ ತಂತ್ರಜ್ಞಾನ ಜೋಡಣೆ ಮಾಡಿದ ಬಳಿಕ ಎಲೆಕ್ಟ್ರಾನಿಕ್ ಸಿಟಿ ಆರ್ವಿ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತಹ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು metro ರೈಲು ಸಂಚಾರ ನಡೆಸಲಿದೆ.